ಇಂದ ಸಂಕ್ರಮಣ ಹಬ್ಬದಿಂದ ತಪ್ಸ್ಕೊಂಡಿದ್ದ. ಸೊ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ ದಾವಣಗೆರೆಯಲ್ಲಿ. ಏನಂದ್ರೆ ಇವರು ಇವ್ರ ಚಿಕ್ಕಮ್ಮ ಇವ್ರ ಚಿಕ್ಕಮ್ಮ ಏನೋ ಬೈತಾ ಇದಾರೆ, ಬಡಿತಾ ಇದಾರೆ ಅಂತ ಕಾರಣಕ್ಕಾಗಿ ಮನೆ ಬಿಟ್ಟು ಬಂದಿದ್ದಾನೆ. ಸೊ ಹಾಗಾಗಿ ಒಂದು ವಾರ ಆಗಿತ್ತು. ಈ ಮೊನ್ನೆ ನಿನ್ನೆ ನಿನ್ನೆ ರಾತ್ರಿ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿದ್ದಾರೆ ಪೊಲೀಸರಿಗೆ.
ನಿನ್ನೆ ಸ್ಟೇಷನ್ ಹಾಂ
ಒನ್ ಒನ್ ಟೂ ಇಂದ ಅವ್ರು ಕರ್ಕೊಂಬಂದಿದ್ದಾರೆ. ಏನೋ ಒಂದು ಅಲ್ಲಿ ಒಂದು ಕೆಟ್ಟಗಳಿಗೆ ಆಗಿದೆ. ಸೊ ಅದಕ್ಕಾಗಿ ಈಗ ಇವನಿಗೆ ಆದಂಥ ಒಂದು ನೋವು, ಅವ್ರ ಮನೇಲಿ ಏನು ಸರಿಯಾಗಿ ನೋಡ್ಕೊರ್ಲಿಲ್ಲ, ಆ ಕಾರಣಕ್ಕಾಗಿ ಇವನು ಮನೆ ಬಿಟ್ಟು ಬಂದಿದ್ದಾನೆ. ಅದು ಏನಿದೆ ಈಗ ಮಕ್ಕಳ ಕಲ್ಯಾಣ ಇಲಾಖೆಗೆ ಈ ಮಗುನ ಒಪ್ಪಿಸಿ ಆ ನಂತರ ಅವರು ಮುಂದಿನ ಕ್ರಮವನ್ನು ಕೈಗೊಳ್ತಾರೆ.
ಮಕ್ಕ ನೋಡಪ್ಪ.
ಇವರ ಅಪ್ಪರಿಗೆ ಇವ್ರ ಮಗನ ಹ್ಯಾಂಡ್ ಓವರ್ ಮಾಡ್ತಾರೆ. ಈ ಪೊಲೀಸರದ್ದು ಯಾವುದೇ ರೀತಿ ದೌರ್ಜನ್ಯವನ್ನು ಯಾವುದೇ ರೀತಿ ಮಾಡಿಲ್ಲ, ದಬ್ಬಾಳಿಕೆ ಆಗಿಲ್ಲ, ಹಲ್ ಹಲ್ಲೆ ಕೂಡ ಆಗಿಲ್ಲ.
ದಬ್ಬಾಳಿಕೆ ಮಾಡಿ ಹಲ್ಲೆ ಮಾಡಿಲ್ಲ.
ಇದನ್ನು ನಾವು ಖಂಡಿಸ್ತೀವಿ. ಹಾಗೆ ನಮ್ಮ ತಾಲೂಕು ಅಧ್ಯಕ್ಷರಾದವರು ಮಂಜುನಾಥ್ ಅವರು ಮಾತಾಡ್ತಾರೆ.
ಏನಿಲ್ಲ, ಈಗ ನಿನ್ನೆ ನಡೆದಂಥ ಅಚಾನಕ ಘಟನೆಯಲ್ಲಿ ನಮ್ಮ ಸಮಗಾರ ಸಮಾಜದ ವ್ಯಕ್ತಿ ನಿನ್ನೆ ಕಾಣೆಯಾಗಿದ್ದ ಬಾಲ ಹುಡುಗನಿಗೆ ಸಿಕ್ಕಿದ್ದಾನೆ. ಸ ಆರಕ್ಷಕರು, ಪೊಲೀಸರು ತಮ್ಮ ಕರ್ತವ್ಯವನ್ನು ಅವರು ನಿಷ್ಠೆಯಿಂದ ನಿರ್ವಹಿಸಿದ್ದಾರೆ. ಆ ಮಗುವಿನ ಮೇಲೆ ಯಾವುದೇ ಹಲ್ಲೆ ಆಗಲಿ, ದಬ್ಬಾಳಿಕೆ ಆಗಲಿ, ದೌರ್ಜನ್ಯ ಮಾಡಿಲ್ಲ. ಕ್ಷೇಮವಾಗಿ ಕರ್ಕೊಂಡ್ಬಂದು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಇಲ್ಲೇ ಬಿಟ್ಟಿದ್ದಾರೆ. ಈಗ ನಾವು ನಮ್ಮ ಹೆಂಡವರಿಗೆ ಕೊಡ್ತಾ ಇದ್ದಾರೆ. ತಗೊಂಡು ಹೋಗ್ಬಿಟ್ಟು ಬಾಲ ಮಂದಿರದಲ್ಲಿ, ಬಾಲ ಕಲ್ಯಾಣ ಕೇಂದ್ರದಲ್ಲಿ ಈಗ ಕೌನ್ಸಿಲಿಂಗ್ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ವಿ. ಇಷ್ಟ.
ಈಗ ಈ ಕೌನ್ಸ್ಲಿಂಗ್ ಆದ ನಂತರ ಅವ್ರ ಅಪ್ಪ ಅಮ್ಮಗೆ ಮಗನ ಒಪ್ಪಿಸ್ತಾರೆ. ಸೊ ಇದರ ಇದೇ ಗಾಸಿಪ್ನ ಯಾರು ಮುಂದುವರಿಸಬಾರ್ದು. ಸಮಗಾರ ಸಮಾಜದವರು ಇದನ್ನ ಗಾಸಿಪ್ನ ಮತ್ತೆ ಬೆಳೆಸಬಾರ್ದು ಅಂತ ಒಂದು ಸುಳ್ಳು ಸುದ್ದಿ ಹರಡಿಸ್ಬೇಡ್ರಿ ಅಂತಂದು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಸುಳ್ಳು ಸುದ್ದಿ ಹರಡಿಸಿದ್ದಾರೆ.
ಕೊಪ್ಪಳ ಜಿಲ್ಲಾಧ್ಯಕ್ಷ ರವಿಬಾಬು ಹಾಗೂ ಗಂಗಾವತಿ ತಾಲೂಕು ಸದಸ್ಯರಾದಂಥ ಎಲ್ಲ ನಮ್ಮ ಸದಸ್ಯರು ಕೂಡ ಇಲ್ಲಿ ಗಂಗಾವತಿ ಪೊಲೀಸ್ ಸ್ಟೇಷನ್ ಮುಂದೆ ಬಂದಿದ್ವಿ.
ಹಾಜರು.
Thank you, ಧನ್ಯವಾದಗಳು.